Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ವರ್ಷದಲ್ಲಿ ಮೂರ್ ದಿನ ಬರೋ ಇವನ್ಗೆ ನನ್ ಕಷ್ಟ ಅರ್ಥ ಆಗಲ್ಲ ಬಿಡು ಅಂತ ಹೇಳ್ತಾ ಇರ್ತಾನೆ. ಭಕ್ತಿಯಿಂದ ಕೈ ಮುಗಿರಿ, ವರ್ಷದಲ್ಲಿ ಮೂರ್ ದಿನ ಮನೆಗ್ ಬಂದ್ರುನು ನೀವು ಬದುಕ್ತಿರೋ ಅಷ್ಟು ವರ್ಷನೂ ನಿಮ್ ಬೆನ್ನಿಂದ ನಿಂತು ಕಾಪಾಡ್ತಾನೆ ಅಂತ ಮೀನಾ ಹೇಳ್ತಾಳೆ. ಏಯ್ ಹೋಗೆ ಹೋಗೆಲೆ, ಯಾವ್ದಾದ್ರೂ ಆಶ್ರಮಕ್ಕೆ ಸೇರ್ಕೊಬಿಡು ನೀನು, ಅಲ್ಲೋಗಿ ಪ್ರವಚನ ಮಾಡಿದ್ರೆ ನಾಲ್ಕ ಸಂಪಾದನೆ ಆದ್ರೂ ಆಗುತ್ತೆ. ನನ್ನ ಹತ್ರ ನನ್ ಕಾರ್ ಇದ್ದಿದ್ರೆ ನಾನೇ ಹಬ್ಬನ ತುಂಬಾ ಜೋರಾಗಿ ಮಾಡ್ತಾ ಇದ್ದೆ. ಸುಬ್ರಹ್ಮಣ್ಯ ಇಡೀ ಲೋಕನ್ ಸುತ್ತಕ್ ಹೋದ, ಅವ್ರ ಅಪ್ಪ ಅಮ್ಮನೇ ನಾಲ್ಕ್ ರೌಂಡ್ ಹಾಕ್ಬಿಟ್ಟು ಇವ್ರೇ ನನ್ ಪ್ರಪಂಚ, ಇವ್ರೇ ನನ್ ಲೋಕ ಅಂತ ತೋರ್ಸ್ಕೊಟ್ಟಿದ್ ಪುಣ್ಯಾತ್ಮ ಇವನು. ನಮ್ಮ ಅಪ್ಪನ ಉಳ್ಸ್ಕೊಳಕ್ಕೆ ಎಷ್ಟೆಲ್ಲಾ ಕಷ್ಟಪಟ್ಟೆ, ನನ್ಗಿಂತ ಶಿಕ್ಷೆ ಕೊಟ್ಬಿಟ್ಟ ಇವನು ಅಂತ ಸೂರ್ಯ ಹೇಳ್ತಾನೆ. ಕರ್ಮ ಅನ್ನೋದೊಂದ್ ಇರುತ್ತಲ್ಲ, ಒಳ್ಳೆ ಕಾಲ ಬಂದೇ ಬರುತ್ತೆ ರೀ ಅಂತ ಮೀನಾ ಹೇಳ್ತಾಳೆ. ಅಷ್ಟ್ರಲ್ಲಿ ಸೂರ್ಯನ್ ಫೋನ್ ರಿಂಗ್ ಆಗುತ್ತೆ. ಫೋನ್ ಮಾಡ್ತಾ ಇರೋದು ಅಪ್ಪ ಅಂತ ಹೇಳಿ ಹೇಳಪ್ಪ ಅಂತ ಫೋನ್ ರಿಸೀವ್ ಮಾಡ್ತಾನೆ ಸೂರ್ಯ. ಸೂರ್ಯ ಸ್ವಲ್ಪ ಹೊರಗ್ ಬಾ ಕಂದ, ಮನೆಯವರೆಲ್ಲಾರ್ನು ಕರ್ಕೊಂಡ್ ಬಾ, ಹೇಳ್ದಷ್ಟ್ ಮಾಡೋ, ಎಲ್ರೂನು ಕರ್ಕೊಂಡ್ ಬಾರೋ ಅಂತ ರಂಗನಾಥ್ ಹೇಳ್ತಾರೆ. ಸರಿಯಪ್ಪ ಆಯ್ತು ಅಂತ ಹೇಳಿ ಎಲ್ರೂನು ಸೂರ್ಯ ಹೊರಗಡೆ ಕರ್ಕೊಂಡ್ ಹೋಗ್ತಾನೆ. ಏನಪ್ಪ ನೀನು ಇಲ್ಲೇ ಇತ್ಕೊಂಡ್ ಫೋನ್ ಮಾಡ್ತಾ ಇದ್ದಲ್ಲಪ್ಪ, ಹೇಗಿದ್ಯಪ್ಪ, ಹುಷಾರಾಗಿದ್ಯಾ ತಾನೆ ಅಂತ ಸೂರ್ಯ ಹೇಳ್ತಾನೆ. ಸುತ್ತಿ ಬಳಸಿ ಅದನ್ನೇ ಕೇಳ್ತಿಯಲ್ಲೋ, ನಿಮ್ಮ ಅಮ್ಮ ಹೇಳಿಲ್ವಾ ಒಂದ್ಸಲ ಸಾವುನ ಗೆದ್ ಬಂದವ್ರಿಗೆ ಸಾವಿರ ವರ್ಷ ಆಯಸ್ಸು ಅಂತ, ನೋಡು ಹೆಂಗಿದೀನಿ ಅಂತ ರಂಗನಾಥ್ ಹೇಳ್ತಾರೆ. ಸರಿಯಪ್ಪ ಇವಾಗ ಏನ್ ಕರ್ಸಿದ್ದು ಅಂತ ಸೂರ್ಯ ಕೇಳ್ತಾನೆ. ಒಂದ್ ಸರ್ಪ್ರೈಸ್ ಇದೆ ಕಂದ ಅಂತ ರಂಗನಾಥ್ ಹೇಳ್ತಾರೆ. ಸರ್ಪ್ರೈಸಾ, ಏನಪ್ಪಾ ಅದು ಅಂತ ಸೂರ್ಯ ಕೇಳ್ತಾನೆ. ಚೇತನ್ ಬಾರೋ ಇಲ್ಲಿ ಅಂತ ರಂಗನಾಥ್ ಕರೀತಾರೆ. ಹಾಯ್ ಮಗ, ಹೇಗಿದ್ಯಾ ಅಂತ ಚೇತನ್ ಹೇಳ್ತಾನೆ. ಏ ನೀನೇನೋ ಇಲ್ಲಿ, ಬಾರೋ ಇಲ್ಲಿ, ಬೆಳಿಗ್ಗೆ ಬೆಳಿಗ್ಗೆ ಏನಾದ್ರೂ ಎಣ್ಣೆ ಹೊಡ್ಕೊಂಡ್ ಬಂದ್ಬಿಟ್ಟ ಏನು ಅಂತ ಸೂರ್ಯ ಹೇಳ್ತಾನೆ. ಸುಮ್ನೆ ಇರೋಲೆ, ಹಬ್ಬದ ದಿನ ಏನೋ ನಿಂದು ಅಂತ ಚೇತನ್ ಹೇಳ್ತಾನೆ. ಮತ್ತೆ ಏನಪ್ಪಾ ಅದು ಹೇಳಪ್ಪ ಅಂತ ಸೂರ್ಯ ಕೇಳ್ತಾನೆ. ಚೇತನ್ ಕರ್ಕೊಂಡ್ ಹೋಗಪ್ಪ ಇವನ್ನ ಅಂತ ರಂಗನಾಥ್ ಹೇಳ್ತಾರೆ. ಏಯ್ ಕಣ್ಣೆಲ್ಲ ಯಾಕೋ ಮುಚ್ತಾ ಇದೀಯಾ ಅಂತ ಸೂರ್ಯ ಹೇಳ್ತಾನೆ. ಕಣ್ ಮುಚ್ಕೊಂಡು ಕಾರ್ ಹತ್ರ ಕರ್ಕೊಂಡ್ ಬರ್ತಾರೆ. ಕಾರ್ ನೋಡಿ ಮೀನಾಗಂತೂ ತುಂಬಾನೇ ಖುಷಿ ಆಗುತ್ತೆ. ಸೂರ್ಯಂಗಂತೂ ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ. ಸೂರ್ಯ ಕಾರ್ ನೋಡಿ ಅದನ್ನ ಮುಟ್ಟಿ ಅದ್ರ ಮುಂದೆ ಕಣ್ಣೀರ್ ಹಾಕಿ ಅದ್ರ ಮೇಲೆ ಮಲ್ಕೊಂಡು ತುಂಬಾನೇ ಎಮೋಷನಲ್ ಆಗಿರ್ತಾನೆ. ಅಪ್ಪ ಇದು ನಾನ್ ಮಾರಿದ್ ಕಾರಪ್ಪ, ನನಗ್ ತೋರ್ಸಕ್ಕೆ ಅಂತ ತಗೊಂಡ್ ಬಂದೀಯ ನೀನು ಅಂತ ಸೂರ್ಯ ಹೇಳ್ತಾನೆ. ತೋರ್ಸಿ ಹೊಟ್ಟೆ ಉರ್ಸಕ್ ತಗೊಂಡ್ ಬಂದಿಲ್ಲ ಕಣೋ, ಓಡ್ಸಿ ನನ್ ಮಗ ಆನಂದ ಪಡ್ಲಿ ಅಂತ ತಗೊಂಡ್ ಬಂದಿದ್ದೀನಿ ಅಂತ ರಂಗನಾಥ್ ಹೇಳ್ತಾರೆ. ಓ ಹಂಗಾದ್ರೆ ಇನ್ಮೇಲೆ ನಾನ್ ಈ ಕಾರ್ ಓಡ್ಸ್ಬೋದಪ್ಪ, ನಾನ್ ಡ್ರೈವರ ಇದಕ್ಕೆ ಅಂತ ಸೂರ್ಯ ಕೇಳ್ತಾನೆ. ಓನರ್ ಕಮ್ ಡ್ರೈವರ್ ಕಣೋ, ಇನ್ಮೇಲೆ ಈ ಕಾರು ನಿಂದೇನೆ ಕಂದ. ಹೌದು ಕಣೋ, ಅವನು ಕಾರ್ ಕೊಡಲ್ಲ ಅಂತ ಹಠ ಮಾಡ್ತಾ ಇದ್ದ. ಪಾಪ ಮೀನಾ ರಾತ್ರಿ ಎಲ್ಲಾ ಮಣ್ಣಲ್ಲಿ ಗಣಪನ ಮಾಡಿ ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ಕೊಂಡ್ಲು. ಆ ಪರಮಾತ್ಮ ಒಲ್ದ್ ಬಿಟ್ಟ ಕಣೋ, ಅವನಾಗ ಅವನೇ ಫೋನ್ ಮಾಡಿ ಬನ್ನಿ ನಿಮ್ ಕಾರ್ ತಗೊಂಡೋಗಿ ಅಂತ ಹೇಳ್ದ. ಹೋದೆ ದುಡ್ಡು ಕೊಟ್ಟು ತಗೊಂಡ್ ಬಂದೆ ಅಂತ ರಂಗನಾಥ್ ಹೇಳ್ತಾ ಇರ್ತಾರೆ. ಅದನ್ ಕೇಳಿ ಮೀನಾ ಮನೆ ಒಳಗಡೆ ಓಡ್ ಬರ್ತಾಳೆ. ಗಣಪತಿ ಮುಂದೆ ಕುಂತ್ಕೊಂಡು ಗರಿಕೆ ತಂದರೆ ನೀನು ಕೊಡುವೆ ವರವನ್ನ, ಗತಿ ನೀನೆ ಗಣಪನೆ, ಕೈ ಹಿಡಿಯೋ ಎನ್ನ, ಈ ಸಾಲನ್ನ ನಿಜ ಮಾಡ್ಬಿಟ್ಟಲ್ಲಪ್ಪ ತಂದೆ, ಎಂತ ಕರುಣಾಮಯಿನೋ ನೀನು, ಈ ನಿನ್ನ ನಾನು ಹೇಗೆಲ್ಲಾ ಪೂಜೆ ಮಾಡ್ಲಿ, ಎಷ್ಟು ಹೊಗಳ್ಬೇಕನ್ನೋದು ನನಗ್ ಗೊತ್ತಾಗ್ತಾ ಇಲ್ಲ, ನಿನ್ಗೆ ನಾನು ಏನ್ ಮಾಡಿದ್ರು ಕಡಿಮೆನೆ ತಂದೆ. ಗಣಪ ಅದೆಷ್ಟು ಸಂತೋಷ ಇತ್ತು ಅವ್ರ ಮುಖದಲ್ಲಿ, ಎಷ್ಟೆಲ್ಲಾ ಆನಂದ ಪಡ್ತಾ ಇದ್ರು ಅವ್ರು. ಸಾಕಪ್ಪ ನನ್ಗಿಷ್ಟೇ ಸಾಕು, ನೀನ್ ನನ್ಗೆ ಎಷ್ಟು ಬೇಕಾದ್ರೂ ನೋವು ಕೊಡು, ನಾನ್ ಅದನ್ನ ತಡ್ಕೊಂತೀನಿ, ಆದ್ರೆ ಅವ್ರು ಮಾತ್ರ ಯಾವಾಗ್ಲೂ ನಗ್ನಗ್ತಾ ಇರ್ಬೇಕು, ಅವ್ರು ಅನ್ಕೊಂಡಿದ್ದೆಲ್ಲ ಆಗ್ಬೇಕು, ನೀನೇ ಅವ್ರನ್ನ ಕಾಪಾಡಪ್ಪ ಅಂತ ಮೀನಾ ಬೇಡ್ಕೊಂತಾ ಇರ್ತಾಳೆ. ಅದನ್ನೆಲ್ಲ ಮನೆಯವ್ರು ಅಲ್ಲೇ ನಿಂತ್ಕೊಂಡ್ ಕೇಳಿಸ್ಕೊಂತಾ ಇರ್ತಾರೆ. ನೋಡ್ದ ಸೂರ್ಯ, ನಿಸ್ವಾರ್ಥವಾಗಿ ಪ್ರೀತಿಸೋಳಂದ್ರೆ ಅದು ಹೆಂಡ್ತಿ ಮಾತ್ರ ಕಣೋ. ಯಾಕಪ್ಪ ಇವಳನ್ ಮದ್ವೆ ಅದೇ ಅವಳಿಗೆ ಡೈವರ್ಸ್ ಕೊಟ್ಬಿಡು ಅಂತ ನಿಮ್ಮ ಅಮ್ಮನ್ ಬಗ್ಗೆ ಯಾವಾಗ್ಲೂ ನೀನ್ ಹೇಳ್ತಾ ಇರ್ತೀಯಲ್ಲ, ನೋಡ್ದಿಯ ಈಗ ನಾನು ಸ್ಟೇಷನ್ ಅಲ್ಲಿ ಇದ್ದಾಗ, ಆಸ್ಪತ್ರೆಲಿ ಇದ್ದಾಗ ಆ ಜೀವ ಹೇಗ್ ಒದ್ದಾಡೋಯ್ತು ಅಂತ ನೋಡ್ದೆ ಅಲ್ವಾ ನೀನು? ಹೆಂಡ್ತಿ ಅಂದ್ರೆ ಅದು ಕಣೋ. ಇದಕ್ಕೆ ದೊಡ್ಡವ್ರು ಹೇಳಿರೋದು ಬಾಳಿಗೊಬ್ಬ ಬಂದು ಬೇಕು, ಸಾವಿಗೊಂದು ತೋಳ್ಬೇಕು ಅಂತ. ಅವಳಿಗೆ ಗಣೇಶ ಒಲ್ದಿರೋದು ಎಷ್ಟು ದೊಡ್ಡ ವಿಷಯನೋ, ನಿನಗೆ ಅವಳ ಪ್ರೀತಿ ಒಲ್ದಿರೋದು ಅಷ್ಟೇ ದೊಡ್ಡ ವಿಷಯ ಕಂದ ಅಂತ ರಂಗನಾಥ್ ಹೇಳ್ತಿರ್ತಾರೆ. ಅಮ್ಮ ಮೀನಾ ಕೊಡೋ ಇಲ್ಲಿ ಕಾರ್ಕಿ ಕೊಡಿಲಿ, ನೀನೇ ಇಟ್ಕೊಬಿಟ್ಟೇನೋ ಕ್ರೀನಾ ಅಂತ ಕೀ ಇಸ್ಕೊಂಡು, ನೀನು ಈ ಮನೆ ಅದೃಷ್ಟ ದೇವತೆ ಕಂದ, ಮನ್ಸಾರೆ ನಿನ್ ಗಂಡಂಗೆ ಒಳ್ಳೇದಾಗ್ಲಿ ಅಂತ ಹಾರೈಸಿ ಕೀ ಕೊಡಮ್ಮ ತಗೋ ಅಂತ ಹೇಳಿ ಮೀನಾ ಕೈಲಿ ಕೀ ಕೊಡ್ತಾರೆ. ಆ ಕೀನ ಗಣೇಶ ಮೂರ್ತಿ ಹತ್ರ ಇಟ್ಟು ಕೈ ಮುಗಿದು ಬೇಡ್ಕೊಂಡು ಕೀ ತಗೊಂಡ್ ಬರ್ತಾಳೆ ಮೀನಾ. ನಿಮ್ ಎಲ್ಲಾ ಕಷ್ಟಗಳನ್ನ ದೂರ ಮಾಡೋ ಈ ಸಕ್ಕಸ್ಟಾರ ಗಣಪತಿ ನಿಮ್ ಜೊತೆ ಯಾವಾಗ್ಲೂ ಇರ್ಲಿ, ತಗೊಳ್ಳಿ, ಎಲ್ಲ ಒಳ್ಳೇದೇ ಆಗುತ್ತೆ ಅಂತ ಸೂರ್ಯನ್ ಕೈಗೆ ಕೀ ಕೊಡ್ತಾಳೆ. ಸೂರ್ಯ ಆ ಕೀ ಇಸ್ಕೊಂಡು ತುಂಬಾನೇ ಖುಷಿ ಪಟ್ಟು ರಂಗನಾಥ್ನ ಗಟ್ಟಿಯಾಗಿ ತಪ್ಕೊಂತಾನೆ. ಇವನ್ ದುಡಿಯಕ್ ಹೋದ್ರೆ ಮತ್ತೆ ನನ್ಗೆ ಅವಮಾನ ಮಾಡ್ತಾನಲ್ಲ, ಏನ್ ಮಾಡ್ಲಿ ಈಗ ನಾನು ಅಂತ ಮನ್ಸ್ನಲ್ಲೇ ಅನ್ಕೊಂಡು, ಅಲ್ಲಪ್ಪ ಇದಕ್ಕೆಲ್ಲ ದುಡ್ಡೆಲ್ಲಿಂದ ಬಂತು ಅಂತ ಮನೋಜ ಕೇಳ್ತಾನೆ. ಮನೆ ಪೇಪರ್ ಇತ್ತು ಅಡ ಇಟ್ಟೆ ಅಂತ ರಂಗನಾಥ್ ಹೇಳ್ತಾರೆ. ಅಲ್ಲಪ್ಪ ನಾನು ಈ ಮನೆ ಹಿರಿ ಮಗ, ಯಾರನ್ನ ಕೇಳಿ ನೀವ್ ಅಡ ಇಟ್ರಿ ಅಂತ ಮನೋಜ ಹೇಳ್ತಾನೆ. ಈ ಮನೆ ಯಾರ ಹೆಸ್ರಲ್ಲಿದ್ಯೋ ಅವ್ರನ್ನ ಕೇಳೇ ಅಡ ಇಟ್ಟೆ, ಬೇಕಿದ್ರೆ ನಿಮ್ಮಮ್ಮನೆ ಕೇಳ್ಕೊ ಅಂತ ರಂಗನಾಥ್ ಹೇಳ್ತಾರೆ. ಹೌದು ನೆನ್ನೆನೆ ಹೇಳಿದ್ರು ಎಲ್ಲಾನು. ಅಲ್ಲ ರೀ, ಆದ್ರೆ ಅವನು ಕಾರ್ ಕೊಡಲ್ಲ ಅಂತ ಹೇಳಿದ ಅಲ್ವಾ ಅಂತ ಶಾಂತಿ ಹೇಳ್ತಾಳೆ. ಇಲ್ ನೋಡು, ನಮ್ಮ ಮನೆ ಅದೃಷ್ಟ ದೇವತೆ ಇಲ್ವಾ ಇಲ್ಲಿ, ಇವಳು ಆ ಗಣಪನ ಪೂಜೆ ಮಾಡಿದ್ದೇ ಮಾಡಿದ್ದು, ಅವನು ಕಾರ್ ಕೊಟ್ಬಿಟ್ಟ ಅಂತ ರಂಗನಾಥ್ ಹೇಳ್ತಾರೆ. ಆದ್ರೂ ನೀವು ಮನೆಯೆಲ್ಲ ಅಡ ಇಡಬಾರ್ದಾಗಿತ್ತು ಅಂತ ರೋಹಿಣಿ ಹೇಳ್ತಾಳೆ. ತಪ್ಪಿಲ್ಲ ಕಣಮ್ಮ, ನನ್ ಪ್ರಾಣ ಕಾಪಾಡಕ್ಕೆ ಅಂತ ಸೂರ್ಯ ಅವ್ನ್ ಕಾರನ್ನೇ ಮಾರ್ಬಿಟ್ಟ, ಸೂರ್ಯನ್ ಮಾನ ಕಾಪಾಡಕ್ಕೆ ಅಂತ ನಾನ್ ಮನೆ ಪತ್ರನ ಅಡ ಇಟ್ಟೆ, ಇದ್ರಲ್ಲಿ ತಪ್ಪೇನಿದೆ? ತಪ್ಪೇನೂ ಇಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಮಾವ ನೀವೆಲ್ರೂ ಮಾತಾಡ್ತಾ ಇರಿ, ನಾನು ಹೋಗಿ ಮಹಾಮಂಗಳಾರತಿ ಮಾಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಏನ್ ಕಂದ ಹಿಂಗ್ ಹೇಳ್ಬಿಟ್ಟೆ, ನಾವೆಲ್ಲ ಹೋಗ್ತೀವಿ, ಇಲ್ಲೇ ಇರ್ತೀವಿ, ಮೊದ್ಲು ನೀನ್ ಹೋಗಿ ಒಂದೊಳ್ಳೆ ಹಬ್ಬದ ಸೀರೆ ಉಟ್ಕೋಬಾ ಹೋಗು ಅಂತ ರಂಗನಾಥ್ ಹೇಳಿ ಮೀನಾನ ಕಳಿಸ್ತಾರೆ. ಸರಿ ಅಂಕಲ್ ನಾನು ಹೋಗ್ತೀನಿ ಅಂತ ಚೇತನ್ ಹೇಳ್ತಾನೆ. ಏ ಯಾಕೋ ನಿನ್ಗೆ ದೇವ್ರ ಕಂಡ್ರೆ ಆಗಲ್ವೇನೋ, ದೇವ್ರ ಪೂಜೆ ಆಗ್ಲಿ ಪ್ರಸಾದ ತಗೊಂಡು ಊಟ ಎಲ್ಲ ಮಾಡ್ಕೊಂಡು ನಿಧಾನಕ್ಕೆ ಹೋಗುವಂತೆ, ಇಲ್ಲೇ ಇರು. ಹೌದು ಹಬ್ಬ ಹರಿದಿನ ಅಂದ್ರೆ ಹೆಂಗಸ್ರು ಮಾತ್ರ ಡೆಕೋರೇಷನ್ ಮಾಡ್ಕೊಂಡಿರ್ಬೇಕಾ, ನಾವು ಒಳ್ಳೊಳ್ಳೆ ಡ್ರೆಸ್ ಹಾಕೋಬೋದಪ್ಪ, ನಡೀರಿ ನಾವು ಎಲ್ಲ ರೆಡಿಯಾಗಿ ಬರೋಣ ಅಂತ ರಂಗನಾಥ್ ಎಲ್ರೂನು ಕರ್ಕೊಂಡ್ ಹೋಗ್ತಾನೆ. ಎಲ್ರು ರೆಡಿಯಾಗಿ ಬಂದು ಪೂಜೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಮೀನಾ ಮಂಗಳಾರತಿ ಎಲ್ಲ ಮಾಡಿ ಎಲ್ರಿಗೂ ಆರತಿ ಕೊಡ್ತಾಳೆ. ನೀನಿಷ್ಟು ಪವರ್ಫುಲ್ ಅಂತ ನನಗ್ ಗೊತ್ತಿರ್ಲಿಲ್ಲ, ಸೂರ್ಯಂಗೆ ಕಾರ್ ಕೊಟ್ಟಂಗೆ ನನ್ ಮನೋಜಂಗೆ ಬೇಗ ಒಂದ್ ಕೆಲ್ಸ ಕೊಡ್ಸ್ಬಿಡಪ್ಪ, ಮುಂದಿನ ವರ್ಷ ನಾನು ನಿನ್ ಪೂಜೆನ ಗ್ರ್ಯಾಂಡ್ ಆಗಿ ಮಾಡಿಸ್ತೀನಿ ಗಣಪತಿ ಅಂತ ಶಾಂತಿ ಮನ್ಸಲ್ಲೇ ಬೇಡ್ಕೊಂತಾ ಇರ್ತಾಳೆ. ಮೀನಾ ವರ ತಂದ್ಬಿಟ್ಟಲ್ಲಮ್ಮ ಮನೆಗೆ, ಬೇಷ್ ನನ್ ಕಂದ ಅಂತ ರಂಗನಾಥ್ ಹೇಳ್ತಾರೆ. ನಂದೇನಿದೆ ಮಾವ, ಇಲ್ ನೋಡಿ ಸಾಮಾನ್ಯರಲ್ಲೇ ಸಾಮಾನ್ಯರಂತೆ ಕುಂತಿದಾನಲ್ಲ ಈ ಗಣಪ, ದೇವರ ದೇವ ಇವನು, ಇವನ್ ಕೊಟ್ಟಿರೋ ವರ ಮಾವ ಇದೆಲ್ಲ, ನಂದೇನು ಇಲ್ಲ ಇದ್ರಲ್ಲಿ ಅಂತ ಮೀನಾ ಹೇಳ್ತಾಳೆ. ನಿಜ ತಾಯಿ, ಇವನ್ ಒಲಿದ್ರೆ ಮುಳ್ಳು ಕೂಡ ಹೂವಾಗುತ್ತೆ, ಬಂಡೆ ಕಣ್ಣು ಬೆಣ್ಣೆ ಮುದ್ದೆ ಆಗುತ್ತೆ, ಬೆಟ್ಟದಾಗ್ ಬರೋ ಕಷ್ಟನ ಮಂಜಿನಾಗೆ ಕರ್ಗಿಸ್ಬಿಡ್ತಾನೆ ಪುಣ್ಯಾತ್ಮ ಇವನು ಅಂತ ರಂಗನಾಥ್ ಹೇಳ್ತಾರೆ. ಹೌದು ಮಾವ, ಮಾವ ಇದು ಇವ್ರಿಗೆ ಇಪ್ಪತ್ತೊಂದ್ ಗರ್ಕೆ ಹಾಕಿ ಇಪ್ಪತ್ತೊಂದ್ ನಮಸ್ಕಾರ ಮಾಡೋದು ಕೇಳಿ ಅಂತ ಮೀನಾ ಹೇಳ್ತಾಳೆ. ನೀನೇ ಹೇಳಮ್ಮ ಅಂತ ರಂಗನಾಥ್ ಹೇಳ್ತಾರೆ. ನಾನ್ ಹೇಳಿದ್ರೆ ಅವ್ರು ಕೇಳಲ್ಲ ಮಾವ, ನೀವೇ ಹೇಳಿ ಅಂತ ಮೀನಾ ಹೇಳ್ತಾಳೆ. ಈಗ ಕೇಳ್ತಾನೆ ಹೇಳಮ್ಮ, ಏನೋ ಸೂರ್ಯ ಕೇಳಲ್ವೇನೋ, ತಗೋ ಹೋಗ್ ಮಾಡು ಅಂತ ರಂಗನಾಥ್ ಹೇಳ್ತಾರೆ. ಸೂರ್ಯ ಗರ್ಕೆ ಎಲ್ಲ ಈಸ್ಕೊಂಡು ಗಣಪತಿಗೆ ಗರ್ಕೆ ಅರ್ಪಿಸಿ ಇಪ್ಪತ್ತೊಂದ್ ನಮಸ್ಕಾರ ಮಾಡ್ತಾನೆ. ಇಪ್ಪತ್ತೊಂದ್ ನಮಸ್ಕಾರ ಯಾಕೆ ಹಾಕ್ಬೇಕು ಗಣೇಶಂಗೆ ಅಂತ ಚೇತನ್ ಕೇಳ್ತಾನೆ. ಗಣೇಶಂಗೆ ಇಪ್ಪತ್ತೊಂದ್ ಹೆಸರುಗಳಿವೆ, ಒಂದೊಂದ್ ನಮಸ್ಕಾರನು ಒಂದೊಂದ್ ಹೆಸರಿಗೆ. ಭಕ್ತಿಯಿಂದ ಇನ್ ಇಪ್ಪತ್ತೊಂದ್ ನಮಸ್ಕಾರ ಮಾಡಿದ್ರೆ ಅವ್ರ ಕೃಪೆ ಇವ್ರ ಮೇಲೆ ಯಾವಾಗ್ಲೂ ಇರುತ್ತೆ, ಎಲ್ಲಾ ಕೆಲ್ಸನೂ ಕೈಗೂಡುತ್ತೆ ಅಂತ ಮೀನಾ ಹೇಳ್ತಾಳೆ. ಮನೋಜ ಬಾಪ, ನೀನು ಇಪ್ಪತ್ತೊಂದ್ ನಮಸ್ಕಾರ ಹಾಕ್ಬಿಡಪ್ಪ ಅಂತ ಶಾಂತಿ ಹೇಳ್ತಾಳೆ. ಅಮ್ಮ ನಾನು ಒಂದೇ ಸಮ ನಿಂತು ಕೆಲ್ಸ ಮಾಡೋದಲ್ವಾ, ಸೊಂಟ ನೋವು ಬರುತ್ತೆ ಅದಕ್ಕೆ ಅಂತ ಮನೋಜ ಹೇಳ್ತಾನೆ. ಏ ಮನೋಜ, ಕೆಲ್ಸದಲ್ಲಿ ಏಳ್ಗೆ ಸಿಗ್ಲಿ ಮಾಡೋ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಹೋಗಮ್ಮ, ಅಷ್ಟೊಂದ್ ನಮಸ್ಕಾರ ಎಲ್ಲ ನನ್ಗಾಗಲ್ಲ ಅಂತ ಮನೋಜ ಹೇಳ್ತಾನೆ. ಎಂಟು ನಮಸ್ಕಾರ ಆದ್ರೂ ಮಾಡಿ ಸಾಕು ಅಂತ ಮೀನಾ ಹೇಳ್ತಾಳೆ. ಇದ್ರಲ್ಲೂ ಕನ್ಸೆಷನ್ ಯಾಕೆ, ನಿನ್ ಗಂಡಂಗ್ ಮಾತ್ರ ಪೂರ್ತಿ ವರ ಸಿಗ್ಬೇಕು, ನನ್ ಮಗನ್ಗೆ ಅರ್ಧ ಸಿಗ್ಲಿ ಅಂತನಾ ಅಂತ ಶಾಂತಿ ಹೇಳ್ತಾಳೆ. ಎಂಟು ನಮಸ್ಕಾರ ಮಾಡಿದ್ರು ಪೂರ್ಣ ಫಲ ಸಿಕ್ಕುತ್ತೆ ಅತ್ತೆ. ಗಣೇಶಂಗೆ ಮದ್ವೆ ಮಾಡ್ಬೇಕು ಅಂತ ಶಿವ ಆಸೆ ಪಟ್ಟಾಗ ನನ್ಗೆ ಒಂದ್ ಹುಡ್ಗಿ ಜೊತೆ ಮದ್ವೆ ಬೇಡ, ಎಂಟು ಹುಡ್ಗಿರ್ನ ಮದ್ವೆ ಮಾಡ್ಕೊಂತೀನಂತ ಹೇಳಿದ್ದ. ದೇವತೆಗಳೆಲ್ಲ ಆಶ್ಚರ್ಯಪಟ್ಟು ಆ ಎಂಟು ಹುಡ್ಗಿರು ಯಾರು ಅಂತ ಕೇಳ್ದಾಗ ಗಣೇಶ ಅಷ್ಟ ಸಿದ್ಧಿಗಳು ಅಂತ ಹೇಳ್ತಾನೆ. ಆ ಅಷ್ಟ ಸಿದ್ಧಿಗಳೇ ಇವ್ನ ಹೆಂಡ್ತಿರು. ಅಷ್ಟ ನಮಸ್ಕಾರ ಮಾಡಿದ್ರು ಅಷ್ಟ ಸಿದ್ಧಿ ವರನ ಗಣೇಶ ಕೊಡ್ತಾನೆ ಅಂತ ಮೀನಾ ಹೇಳ್ತಾಳೆ. ಬಡೂರ್ ಮನೆ ಹುಡ್ಗಿ ಬಡೂರ್ ಮನೆ ಹುಡ್ಗಿ ಅಂತ ಯಾರೋ ಹೇಳ್ತಾ ಇದ್ರು. ಶ್ರೀಮಂತಿಕೆ ಅಂದ್ರೆ ಏನು ಅನ್ನೋದು ಈಗ ಗೊತ್ತಾಗಿರ್ಬೇಕು ಅನ್ಸುತ್ತೆ ಅಂತ ರಂಗನಾಥ್ ಹೇಳ್ತಾರೆ. ಹ್ಞೂ ಗೊತ್ತಾಯ್ತು, ಹೋಗೋ ಮನೋಜ, ಎಂಟ್ ನಮಸ್ಕಾರ ಆದ್ರೂ ಮಾಡೋ ಅಂತ ಶಾಂತಿ ಹೇಳ್ತಾಳೆ. ಕೊನೆಗೆ ಎಲ್ಲಾರು ಬರುವಂತ ಮಾಡಿ ಮನೋಜನ್ ಕೈಲಿ ನಮಸ್ಕಾರ ಹಾಕಿಸ್ತಾರೆ. ಮೀನಾ ಎಲ್ಲ ಹಚ್ಕೊಂಡಿದ್ದಾರೆ, ಊಟ ಸಿದ್ಧ ಆಗಿದೆ ಅಲ್ವನಮ್ಮ ಅಂತ ರಂಗನಾಥ್ ಕೇಳ್ತಾರೆ. ಹಾ ಮಾವ ರೆಡಿ ಇದೆ, ಎಲ್ರು ಬನ್ನಿ ಅಂತ ಹೇಳಿ ಮೀನಾ ಎಲ್ರಿಗೂ ಊಟ ಬಡಿಸ್ತಾಳೆ. ಆಹಾ ಅಡ್ಗೆ ಅದ್ಭುತವಾಗಿದೆ, ತುಂಬಾ ಸೊಗ್ಸಾಗಿದೆ ಅಮ್ಮ ಅಂತ ರಂಗನಾಥ್ ಕೇಳ್ತಾರೆ. ಏ ಚೀತಾ, ಫುಡ್ಡು ಮುಂದೆ ಇದ್ದಾಗ ಬೇಟೆ ಆಡ್ಬಿಡ್ಬೇಕು ಕಣೋ, ಯಾಕೋ ಚಿಂತೆ ಮಾಡ್ತಾ ಕುಂತಿದ್ಯಾ ಅಂತ ಸೂರ್ಯ ಕೇಳ್ತಾನೆ. ನನ್ ಚಿಂತೆಗೆ ಸಿಸ್ಟರೇ ಉತ್ತರ ಕೊಡ್ಬೇಕು ಅಂತ ಚೇತನ್ ಹೇಳ್ತಾನೆ. ಯಾಕೆ ನಾವ್ ಕೊಟ್ರೆ ಆಗಲ್ವಾ ಅಂತ ಶಾಂತಿ ಹೇಳ್ತಾಳೆ. ಆಗ್ಬಹುದು, ಪ್ರಶ್ನೆ ಕೇಳ, ಎಲ್ರಿಗೂ ಗೊತ್ತಿರೋ ತರ ಗಣೇಶಂಗೆ ಸಿದ್ಧಿ ಬುದ್ಧಿ ಅಂತ ಇಬ್ರು ಎಂಟಿರಿದ್ರು, ಇದೆ ಹಂಗೆ ಎಂಟು ಜನ ಹೆಂಡ್ತಿ ಅಂತ ಹೇಳ್ತಾ ಇರೋದು ಅಂತ ಚೇತನ್ ಕೇಳ್ತಾನೆ. ಪ್ರಶ್ನೆ ಚೆನ್ನಾಗಿದೆ, ಉತ್ತರ ಏನ್ ಗೊತ್ತಾ, ಅದನ್ನ ಮೀನಾನೇ ಹೇಳ್ತಾಳೆ, ಕೇಳಿಸ್ಕೊ ಅಂತ ಶಾಂತಿ ಹೇಳ್ತಾಳೆ. ನಾರ್ಮಲ್ ಆಗಿ ಎಲ್ಲಾ ಕಡೆ ಸಿದ್ಧಿ ಬುದ್ಧಿ ಅಂತಾನೆ ಕರೆಯೋದು, ಆದ್ರೆ ಅಷ್ಟ ಸಿದ್ಧಿನ ಸುಲಭವಾಗಿ ಸಿದ್ಧಿ ಬುದ್ಧಿ ಅಂತ ಕರೀತಾರೆ. ಉತ್ತರ ಭಾರತದಲ್ಲಿ ರಿದ್ಧಿ ಅನ್ನೋ ಹೆಂಡತಿ ಇದ್ದಾಳೆ ಅಂತ ಹೇಳ್ತಾರೆ. ಆದ್ರೆ ಉಪಖ್ಯಾನ ಕಥೆಯಲ್ಲಿ ಅಷ್ಟ ಸಿದ್ಧಿಗಳ ಹೆಸರಿದಾವೆ. ಶಿವ ಗಣಪತಿಗೆ ಆ ಅಷ್ಟ ಸಿದ್ಧಿಗಳನ್ನ ಕೊಟ್ಟು ಮದುವೆ ಮಾಡಿದ್ರು ಅಂತ ಮೀನಾ ಹೇಳ್ತಾಳೆ. ಹಾ ಹಾ ಸೂಪರ್, ಅದ್ಕೆ ಈಗ ನಾನು ಊಟ ಮಾಡ್ತೀನಿ ಅಂತ ಹೇಳಿ ಚೇತನ್ ಊಟ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ಆಹಾ ಹುಳಿಯನ್ನ, ಒಬ್ಬಟ್ಟು, ಸ್ವೀಟು, ಪೊಂಗಲ್ಲು ಅದ್ಭುತವಾಗಿದೆ ಅಂತ ಮನೋಜ್ ಹೇಳ್ತಾ ಇರ್ತಾನೆ. ಅದನ್ನೆಲ್ಲ ಯಾಕೆ ತಿನ್ನಕೋದೆ, ಎ ಬಿ ಸಿ ಜ್ಯೂಸ್ ಕುಡಿಬೋದಾಗಿತ್ತಲ್ಲೋ ಅಂತ ರಂಗನಾಥ್ ಹೇಳಿ ನಗ್ತಾ ಇರ್ತಾರೆ. ಮನೋಜ್ ಪಲ್ಯಗಳಿದೆ, ಕೋಸಂಬರಿ ಇದೆ, ಇದನ್ನೆಲ್ಲ ತಿನ್ನಿ, ಬರೀ ಅನ್ನ ಅನ್ನ ಅಂತಿರಲ್ಲ, ಇದೆಲ್ಲ ಹೆಲ್ದಿ ಫುಡ್ ಅಂತ ರೋಹಿಣಿ ಹೇಳ್ತಾಳೆ. ಎಲ್ರೂನು ಹಬ್ಬದ ಊಟ ಮಾಡಿ ಖುಷಿ ಪಡ್ತಾ ಇದೀವಿ, ಫ್ರೆಂಡ್ ಕೂಡ ಮನೆ ಮಗನ್ ತರ ಬಂದು ಮನೆಯಲ್ಲಿ ಊಟ ಮಾಡ್ತಾ ಇದ್ದಾನೆ. ಆದ್ರೆ ನಿಜವಾದ್ ಮನೆ ಮಗ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು. ಈ ಊಟಕ್ಕೆ ರವಿ ಒಬ್ಬ ಭಾರವಾಗಿದ್ನ, ಅವನು ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ ಶಾಂತಿ ಹೇಳ್ತಾಳೆ. ಇವಾಗ ಏನ್ ನಾನು ಊಟ ಮಾಡ್ಲಾ ಅಥವಾ ಎದ್ದೋಗ್ಬಿಡ್ಲಾ ಕೇಳಪ್ಪ, ಹಬ್ಬ ಮಾಡಿರೋ ಮನೇಲಿ ಅವನ ಹೆಸ್ರೇನು ಕೆತ್ಬೇಕು, ನಾವೆಲ್ರೂ ತಲೆ ತಗ್ಸೋ ತರ ಮಾಡಿದಾನ ಅವನು ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ಆಯ್ತು ಬಿಡಿ ಅಂತ ಹೇಳಿ ಶಾಂತಿ ಮೇಲೆ ಹೇಳ್ತಾಳೆ. ಅತ್ತೆ ನೀವು ಊಟನೇ ಮಾಡಿಲ್ಲ, ಹಂಗೆ ಎದ್ ನಿನ್ಕೋಬಿಟ್ರಿ ಅಂತ ಮೀನಾ ಹೇಳ್ತಾಳೆ. ನನಗ್ ತುಂಬಾ ಹೊಟ್ಟೆ ತುಂಬ್ತು, ಸಾಕ್ ನನ್ಗೆ ಅಂತ ಶಾಂತಿ ಹೇಳ್ತಾಳೆ. ಏನಾದ್ರೂ ಹೇಳ್ಬಿಟ್ರೆ ಕೋಪಗಳು ಬೇರೆ ಅಂತ ಸೂರ್ಯ ಹೇಳ್ತಾನೆ. ನನ್ಗೆ ಯಾವ ಕೋಪನೂ ಇಲ್ಲ ಏನೂ ಇಲ್ಲ, ನೀವೆಲ್ಲ ಊಟ ಮಾಡಿ ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ಬಿಡ್ತಾಳೆ. ರೋಹಿಣಿ ನೀನ್ ಯಾಕಮ್ಮ ಸುಮ್ನಾಗ್ಬಿಟ್ಟೆ, ನೀನ್ ಊಟ ಮಾಡು ತಾಯಿ, ಅವಳು ಹಸ್ಕೊಂಡಿರೋ ದೇಹ ಅಲ್ಲ, ಒಂದ್ ಒಬ್ಬಟ್ ಬದ್ಲು ಎರಡು ಒಬ್ಬಟ್ ತಿಂತಾಳೆ, ಇಷ್ಟ ಅನ್ನೋದ್ ಬದ್ಲು ಇನ್ನೂ ಜಾಸ್ತಿ ಹಾಕೊಂಡ್ ತಿಂತಾಳೆ. ಮಗನ್ ವಿಚಾರ ಬಂತಲ್ಲ ಸ್ವಲ್ಪ ಕೋಪ ಮಾಡ್ಕೊಂಡಿದ್ದಾಳ ಅಷ್ಟೇ, ಬೇಜಾರಲ್ವಾ, ಸರಿ ಹೋಗ್ತಾಳೆ, ನೀನ್ ತಿನ್ನು ತಾಯಿ ಅಂತ ರಂಗನಾಥ್ ಹೇಳ್ತಾರೆ. ಎಲ್ರು ಊಟ ಮಾಡ್ತಾ ಇರ್ತಾರೆ. ಈ ಕಡೆ ಶಾಂತಿ ಕೈ ತೊಳಿತಾ ಇರ್ತಾಳೆ. ಅಷ್ಟ್ರಲ್ಲಿ ರವಿನ ನೋಡಿ ಬಾ ಒಳಗಡೆ ಅಂತ ಕರೀತಾಳೆ. ರವಿ ಬರಲ್ಲ ಅಂತ ಹೇಳ್ತಾನೆ. ಸರಿ ಆಯ್ತು, ನೀನ್ ಅಲ್ಲೇ ಈಚೆ ಇರು, ನಾನ್ ಬರ್ತೀನಿ ಅಂತ ಶಾಂತಿ ಈಚೆ ಬರ್ತಾಳೆ. ಶಾಂತಿ ಈಚೆ ಬಂದು ರವಿನ ಅಪ್ಕೊಂಡು ಕಣ್ಣೀರ್ ಹಾಕ್ತಾ ಇರ್ತಾಳೆ. ನಿನ್ ಮನೆಗೆ ನೀನೇ ಕಳ್ಳನ್ ತರ ಬರೋ ಹಾಗ ಆಗೋಯ್ತಲ್ಲೋ, ಹಬ್ಬದ ದಿನ ಮನ ಮಗ ಮನೆಗ್ ಬಂದ್ರುನು ಒಳಗ್ ಕರಿಯಕ್ ಆಗ್ತಾ ಇಲ್ಲ ನನ್ ಕೈಲಿ ಅಂತ ಶಾಂತಿ ಹೇಳ್ತಾಳೆ. ಇರ್ಲಿ ಬಿಡಮ್ಮ, ಎಲ್ರಿಗೂ ನನ್ ಮೇಲೆ ತುಂಬಾ ಕೋಪ ಇದೆ ಅಂತ ರವಿ ಹೇಳ್ತಾನೆ. ಹಾಗಿದ್ದಾಗ್ಲಿ, ಸೂರ್ಯ ಜಗಳ ಮಾಡಿದ್ರೆ ನಾನು ಜಗಳ ಮಾಡ್ತೀನಿ, ನೀನ್ ಒಳಗ್ ಬಂದು ಊಟ ಮಾಡು ಬಾ ಅಂತ ಶಾಂತಿ ಹೇಳಿ ಒಳಗಡೆ ಹೋಗ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.